ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ದಕ್ಷಿಣ ದಿಕ್ಕಿಗೆ ಸೀತೆಯನ್ನು ಹುಡುಕಿಕೊಂಡು ಹೊರಟ ಹನುಮಂತಾದಿಗಳು ಹನುಮಂತ, ಅಂಗದ, ನಳ, ಜಾಂಬವಂತ ಮೊದಲಾದವರು ಸ್ವಯಂ ಪ್ರಭೆಯ ಗುಹೆಯನ್ನು ಹೊಕ್ಕು ಆ ಗುಹೆಯಿಂದ ಹೊರಬರುವ ಹೊತ್ತಿಗೆ ಸಮಯವೇ ಕಳೆದು ಹೋಗಿರುವುದನ್ನು ತಿಳಿದುಕೊಳ್ಳುತ್ತಾರೆ. ತದನಂತರದಲ್ಲಿ ತಾವು ಸೀತೆಯನ್ನು ಕಾಣದೆ ಸಮಯವೂ ಮೀರಿ ಹೋಗಿರುವುದರಿಂದ ಹಿಂದಿರುಗಿ ಹೋದರೆ ಸುಗ್ರೀವನು ನಮ್ಮನ್ನು ಕೊಂದು ಹಾಕುತ್ತಾನೆ. ಹೀಗೆ ನಾವು ಮುಂದುವರಿದರೂ ಸೀತೆಯನ್ನು ಕಾಣುವ ಯಾವ ಸಾಧ್ಯತೆಯೂ ಇಲ್ಲವೆಂದು ಹತಾಶರಾಗಿ ಸಮುದ್ರ ತೀರದಲ್ಲಿ ಅವರೆಲ್ಲರೂ ಪ್ರಾಯೋಪವೇಶವನ್ನು, ಅಂದರೆ ಪ್ರಾಣವನ್ನೇ ಬಿಡಲು ಸಿದ್ಧರಾಗಿ ಕುಳಿತಿದ್ದಾಗ ಜಾಂಬವಂತನು ಅವರಿಗೆ ಸಮಾಧಾನವನ್ನು ಹೇಳುತ್ತಾನೆ. ಯಹಿ ವಿಧಿ ಕಥಾ ಕಹಿ ಬಹುಭಾತಿ ಗಿರಿ ಕದರಾ ಸುನಿ ಸಂಪಾತಿ ಬಾಹಿರ ಹೋಯೆ ದೇಖಿ ಬಹು ಕೀಸಾ ಮೊಹಿ ಆಹಾರ ದೀನ್ಹ ಜಗದೀಸ ಆಜು ಸಬಹಿ ಕಹ ಬಚ್ಚನ ಕರಹು ಬಹು ದಿನ ಬಹು ಚಲೆ ಆಹಾರ ಬಿನು ಮರವು ಕಬಹು ನ ಮಿಲ ಭರೆ ಉದರ ಆಹಾರ ಆಜು ದೀನ್ಹ ವಿಧಿ ಏಕಹಿ ಬಾರ ಡರಪೇ ಗೀಧ ಬಚನ ಸುನಿಕಾನ ಅಬ ಭಾಮರನ ಸತ್ಯ ಹಮ ಜಾನ ಅಭಿ ಸಬ ಉಠೇ ಗೀಧ ಕಹ ದೇಖಿ ಜಾಮವಂತ ಮನ ಸೋಚ ಬಿಶೇಷಿ ಕಹ ಅಂಗದ ಬಿಚಾರಿ ಮನ ಮಾಹಿ ಧನ್ಯ ಜಟಾಯು ಸಮಕುವು ನಾಹಿ ರಾಮ ಕಾಜ ಕರ ಕಾರನ ತನು ತ್ಯಾಗಿ ಹರಿಪುರ ಗಯವು ಪರಮ ಬಡಬಾಗಿ ಸುನಿ ಖಗ ಹರ್ಷ ಶೋಕ ಜುತಬಾನಿ ಆವಾ ನಿಕಟ ಕಪಿನ ಭಯಮಾನಿ ತಿನಹಿ ಅಭಯ ಕರಿ ಪೂಛಸಿ ಜಾಯಿ ಕಥಾ ಸಕಲ ತಿನ್ಹ ತಾಹಿ ಸುನಾಯಿ ಸುನಿ ಸಂಪಾತಿ ಬಂಧು ಕೈ ಹರ ಕರನಿ ರಘುಪತಿ ಮಹಿಮಾ ಬಹುವಿಧಿ ಬರನಿ. ಈ ಪ್ರಕಾರವಾಗಿ ಜಾಂಬವಂತರು ಅನೇಕ ಕಥೆಗಳನ್ನು ಹೇಳುತ್ತಿದ್ದಾಗ ಅಲ್ಲಿ ಸಮೀಪದ ಪರ್ವತ ಕಂದಕದಲ್ಲಿದ್ದ ಸಂಪಾತಿ ಎಂಬ ಗೃಧ್ರರಾಜನು ಅವರ ಮಾ ಇವರ ಮಾತನ್ನು ಕೇಳಿದನು. ಮತ್ತೆ ಅವನು ಹೊರಗೆ ಬಂದು ನೋಡಿದ. ಬಹಳ ಮಂದಿ ವಾನರರು ಅವನ ಕಣ್ಣಿಗೆ ಬಿದ್ದರು. ಅವನು ಅಂದುಕೊಂಡನು, ಜಗದೀಶ್ವರನು ನಾನು ಕುಳಿತಲ್ಲಿಗೆ ಆಹಾರವನ್ನು ಕಳಿಸಿರುವನು, ಇಂದು ಇವರೆಲ್ಲರನ್ನೂ ತಿಂದು ಬಿಡುತ್ತೇನೆ.
ಬಹಳ ದಿನಗಳಿಂದ ನಾನು ಹಸಿದಿದ್ದೆ, ಹೊಟ್ಟೆ ತುಂಬಾ ತಿಂದಿದ್ದೇ ಇಲ್ಲ. ಇಂದು ವಿಧಿಯು ಒತ್ತಟ್ಟಿಗೆ ಇಷ್ಟೊಂದು ಆಹಾರವನ್ನು ಕರುಣಿಸಿದೆ. ಗೃಧ್ರನು ಆಡಿದ ಮಾತನ್ನು ಕೇಳಿದ ಕೂಡಲೇ ವಾನರರೆಲ್ಲ ಭಯಗೊಂಡು ಈಗ ನಿಜವಾಗಿಯೇ ಸಾವು ಸಮೀಪಿಸಿತು ಎಂದುಕೊಂಡರು. ಅನಂತರ ಆ ಹದ್ದನ್ನು ಕಂಡು ಎಲ್ಲ ಕಪಿಗಳು ಎದ್ದು ನಿಂತುಕೊಂಡರು. ಜಾಂಬವಂತನಿಗೆ ತುಂಬಾ ಯೋಚನೆ ಇಟ್ಟುಕೊಂಡಿತು. ಆಗ ಅಂಗದನು ಚೆನ್ನಾಗಿ ವಿಚಾರ ಮಾಡಿ ಇಂತೆಂದನು: ಆಹಾ, ಜಟಾಯುವಿನಂತಹ ಧನ್ಯಾತ್ಮರು ಯಾರೂ ಇಲ್ಲ. ಅವನು ಪರಮ ಭಾಗ್ಯಶಾಲಿಯು. ಶ್ರೀರಾಮನ ಕಾರ್ಯಕ್ಕಾಗಿ ತನ್ನ ಶರೀರವನ್ನೇ ತ್ಯಾಗ ಮಾಡಿ ಪರಮ ಪದವನ್ನು ಸೇರಿದನು. ಹರ್ಷ ಶೋಕದಿಂದ ಕೂಡಿದ ಆ ಮಾತನ್ನು ಕೇಳುತ್ತಲೇ ಆ ಗೃಧ್ರವು ವಾನರರ ಬಳಿಗೆ ಬಂದಿತು. ಆ ಭೀಕರ ಪಕ್ಷಿಯನ್ನು ಕಂಡು ವಾನರರು ಹೆದರಿ ಹೋದರು. ಸಂಪಾತಿಯು ಅವರಿಗೆ ಅಭಯವನ್ನಿತ್ತು ಜಟಾಯುವಿನ ವೃತ್ತಾಂತವನ್ನು ಕೇಳಿದನು. ಆಗ ಅವರು ಜಟಾಯುವಿನ ಎಲ್ಲ ಕಥೆಯನ್ನು ಅರುಹಿದರು. ಸೋದರನಾದ ಜಟಾಯುವಿನ ಸಾಹಸವನ್ನು ಕೇಳಿ ಸಂಪಾತಿಯು ಶ್ರೀ ರಘುನಾಥನ ಮಹಿಮೆಯನ್ನು ಕೊಂಡಾಡಿದನು. ಮೋಹಿಲೈ ಜಾಹು ಸಿಂಧು ತಟ ದೇವು ತಿಲಾಂಜಲಿ ತಾಹಿ, ಬಚನ ಸಹಾಯ ಕರಬಿಮೈ ಪೈಹು ಖೋಜಹು ನಾ ಜಾಹಿ. ಸಂಪಾತಿಯು ಹೇಳಿತು, ನನ್ನನ್ನು ಕಡಲ ತಡಿಗೆ ಒಯ್ಯಿರಿ. ನಾನು ತಮ್ಮನಾದ ಜಟಾಯುವಿಗೆ ತಿಲಾಂಜಲಿಯನ್ನು ನೀಡಬೇಕು. ಇದಕ್ಕೆ ಪ್ರತಿಯಾಗಿ ನಾನು ನಿಮಗೆ ಮಾತಿನ ಸಹಾಯವನ್ನು ಮಾಡಬಲ್ಲೆ. ನೀವು ಹುಡುಕುತ್ತಿರುವ ಸೀತಾದೇವಿಯ ಜಾಡನ್ನು ತಿಳಿಸುತ್ತೇನೆ. ಅವಳು ತಪ್ಪದೆ ನಿಮಗೆ ಸಿಗುವಳು. ಅನುಜ ಕ್ರಿಯಾ ಕರಿ ಸಾಗರ ತೀರ, ಕಹಿ ನಿಜ ಕಥಾ ಸುನಹು ಕಪಿ ಬೀರ. ಹಮ ದ್ವೌ ಬಂಧು ಪ್ರಥಮ ತರುನಾಯಿ, ಗಗನ ಗಯೇ ರಭಿ ನಿಕಟ ಉಡಾಯಿ. ತೇಜನ ಸಹಿ ಸಕ ಸೋ ಫಿರಿ ಆವಾ, ಮೈ ಅಭಿಮಾನಿ ರಭೀನಿಯಾರಾವ. ಜರೆ ಪಂಖ ಅತಿ ತೇಜ ಅಪಾರ, ಪರೆವು ಭೂಮಿ ಕರಿ ಘೋರ ಚಿಕಾರ. ಮುನಿ ಏಕ ನಾಮ ಚಂದ್ರಮಾವೋಹಿ, ಲಾಗೆ ದಯಾ ದೇಖಿ ಕರಿ ಮೋಹಿ. ಬಹು ಪ್ರಕಾರ ತೆಹಿ ಜ್ಞಾನ ಸುನಾವ, ದೇಹ ಜನಿತ ಅಭಿಮಾನ ಛಡಾವ. ತ್ರೇತಾ ಬ್ರಹ್ಮ ಮನುಜತನು ಧರಿ, ತಾಸು ನಾರಿ ನಿಸಿಚರಪತಿ ಹರಿಹಿ. ತಾಸು ಖೋಜ ಪಠ ಯಹಿ ಪ್ರಭುದೂತ, ತಿನಹಿ ಮಿಲೆ ತೈ ಹೋಬ ಪುನೀತ. ಜಮಿಹಿ ಪಂಖ ಕರಸಿ ಜನಿ ಚಿಂತ, ತಿನಹಿ ದೇಖಾಯಿ ದಹೆ ಸುಕ್ತೈ ಸೀತಾ. ಮುನಿ ಕೈ ಗಿರಾ ಸತ್ಯ ಭೈ ಆಜು, ಮುಸುನಿ ಸ್ಮಮ ಬಚನ ಕರಹು ಪ್ರಭು ಕಾಜು. ಗಿರಿ ತ್ರಿಕೂಟ ಊಪರ ಬಸಲಂಕಾ, ಹರ ರಾವಣ ಸಹಜ ಅಸಂಕ.
ತಹ ಅಶೋಕ ಉಪಬನ ಜಹ ರಹಯಿ ಸೀತಾ ಬೈಠಿ ಸೋಚರತ ಅಹಯೇ. ಸಂಪಾತಿಯು ಸಮುದ್ರ ತೀರದಲ್ಲಿ ತಮ್ಮನಾದ ಜಟಾಯುವಿನ ಶ್ರಾದ್ದಾದಿಗಳನ್ನು ಮಾಡಿ ತನ್ನ ಕಥೆಯನ್ನು ಹೇಳತೊಡಗಿದನು. ಎಲೈ ವಾನರ ವೀರರೇ, ಕೇಳಿರಿ, ನಾವು ಅಣ್ಣ ತಮ್ಮಂದಿರಿಬ್ಬರು ಏರು ಜೌವನದಲ್ಲಿ ಒಮ್ಮೆ ಹಾರಿ ಸೂರ್ಯನ ಬಳಿಗೆ ಹೋಗುತ್ತಿದ್ದೆವು. ತಮ್ಮ ಜಟಾಯುವಿಗೆ ಸೂರ್ಯನ ಪ್ರಖರವಾದ ಶಾಖ ತಡೆಯಲಾಗದೆ ಕೆಳಗೆ ಬಂದು ಬಿಟ್ಟನು. ಆದರೆ ಅಭಿಮಾನಿಯಾದ ನಾನು ಸೂರ್ಯನ ಹತ್ತಿರಕ್ಕೆ ಹೋಗುತ್ತಿದ್ದಂತೆ ಸೂರ್ಯನ ಪ್ರಚಂಡ ಕಿರಣ ಜ್ವಾಲೆಗಳಿಂದ ನನ್ನ ರೆಕ್ಕೆಗಳೆಲ್ಲ ಸುಟ್ಟು ಹೋಗಿ ನಾನು ಜೋರಾಗಿ ಚೀರುತ್ತಾ ನೆಲಕ್ಕುರುಳಿದೆನು. ಅಲ್ಲಿ ಚಂದ್ರಮ ಎಂಬ ಓರ್ವ ಮುನಿಗಳಿದ್ದರು. ನನ್ನನ್ನು ಕಂಡು ಅವರಿಗೆ ತುಂಬಾ ದಯೆ ಉಂಟಾಗಿ ನನಗೆ ಅನೇಕ ರೀತಿಯಿಂದ ಜ್ಞಾನಬೋಧೆ ಮಾಡಿ ನನ್ನ ದೇಹಜನ್ಯವಾದ ಅಜ್ಞಾನವನ್ನು, ಅಭಿಮಾನವನ್ನು ಕಿತ್ತೊಗೆದರು. ಮತ್ತೆ ಹೇಳಿದರು, ತ್ರೇತಾಯುಗದಲ್ಲಿ ಸಾಕ್ಷಾತ್ ಪರಬ್ರಹ್ಮನು ಮಾನವನಾಗಿ ಅವತರಿಸುವನು. ಅವನ ಪತ್ನಿಯನ್ನು ರಾಕ್ಷಸರಾಜನಾದ ರಾವಣನು ಅಪಹರಿಸುವನು. ಆಕೆಯನ್ನು ಅರಸಲು ಪ್ರಭುವು ದೂತರನ್ನು ಅಟ್ಟುವನು. ಅವರನ್ನು ಕಂಡಾಗ ನೀನು ಪುನೀತನಾಗುವೆ. ನಿನ್ನ ರೆಕ್ಕೆಗಳು ಪುನಃ ಹುಟ್ಟಿಕೊಳ್ಳುವವು. ಚಿಂತಿಸಬೇಡ. ಅವರಿಗೆ ನೀನು ಸೀತೆಯ ಜಾಡನ್ನು ತಿಳಿಸು. ಆ ಮುನಿಯ ವಾಣಿಯು ಇಂದು ಸತ್ಯವಾಯಿತು. ಈಗ ನನ್ನ ಮಾತನ್ನು ಕೇಳಿರಿ. ನೀವು ಶ್ರೀ ಪ್ರಭು ರಾಮಚಂದ್ರ ಪ್ರಭುವಿನ ಕಾರ್ಯವನ್ನು ನೆರವೇರಿಸಿರಿ. ತ್ರಿಕೂಟ ಪರ್ವತದ ಮೇಲೆ ಲಂಕಾ ನಗರವು ನೆಲೆಸಿದೆ. ಅಲ್ಲಿ ಸಹಜವಾಗಿಯೇ ನಿರ್ಭಯನಾದ ರಾವಣನು ಇರುವನು. ಆ ಲಂಕೆಯಲ್ಲಿ ಅಶೋಕವನವೆಂಬ ಉಪವನವಿರುವುದು. ಅಲ್ಲೇ ಸೀತಾದೇವಿಯು ಶ್ರೀರಾಮಚಂದ್ರನನ್ನು ಸ್ಮರಿಸುತ್ತಾ ಶೋಕಮಗ್ನಳಾಗಿ ಕುಳಿತಿದ್ದಾಳೆ. ಮೈ ದೇಖವು ತುಮ ನಾಹಿ ಗೀದಹಿ ದೃಷ್ಟಿ ಅಪಾರ, ಗೂಢ ಭಯವು ನತ ಕರತೆವು ಕಚುಕ ಸಹಾಯ ತುಮಾರ. ನಾನು ಇಲ್ಲಿಂದಲೇ ಆಕೆಯನ್ನು ನೋಡುತ್ತಿದ್ದೇನೆ, ನೀವು ನೋಡಲಾರಿರಿ. ಏಕೆಂದರೆ ಗದ್ರ ದೃಷ್ಟಿಯು ತುಂಬಾ ತೀಕ್ಷ್ಣವಾಗಿರುತ್ತದೆ. ಏನು ಮಾಡಲಿ, ನಾನೀಗ ಮುದುಕನಾಗಿರುವೆನು. ಇಲ್ಲದಿದ್ದರೆ ಕಿಂಚಿತ್ತಾದರೂ ನಿಮಗೆ ಸಹಾಯ ಮಾಡುತ್ತಿದ್ದೆ. ಈ ರೀತಿಯಾಗಿ ಸಂಪಾತಿಯು ತನ್ನ ದೂರದ ದೃಷ್ಟಿಯ ಸಹಾಯದಿಂದಲೇ ನೂರು ಯೋಜನ ದೂರದಲ್ಲಿ ಲಂಕೆಯ ರಾವಣನ ಅರಮನೆಯ ಆವರಣದಲ್ಲಿದ್ದಂತಹ ಆ ಅಶೋಕವನದಲ್ಲಿ ಕುಳಿತಂತಹ ಸೀತೆಯನ್ನು ಕಂಡವನಾಗಿ ಅವಳ ವಿಚಾರವನ್ನು ವಾನರರಿಗೆ ತಿಳಿಸಿ, ತನ್ನ ಕೈಯಲ್ಲಿ ಅಷ್ಟು ದೂರ ಹಾರಿ ಹೋಗುವುದು ಸಾಧ್ಯವಿಲ್ಲ, ಆದ್ದರಿಂದ ನೀವೇ ಏನಾದರೂ ಉಪಾಯ ಮಾಡಿ ಈ ಸಮುದ್ರವನ್ನು ಲಂಘಿಸಿ ಲಂಕಾದ್ವೀಪಕ್ಕೆ ಹೋಗಿ ಸೀತೆಯನ್ನು ಕಂಡು ಬನ್ನಿ ಎಂದು ಆಶೀರ್ವದಿಸುತ್ತಾನೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.